ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ವ್ಲಾಗ್ ಮಾಡಬೇಕಾ ಬೇಡವಾ ಅಂತ ಕನ್ಫ್ಯೂಷನಲ್ಲಿದ್ದೆ, ಬಟ್ ಮಾಡೋಣ ಅಂತ ಹೇಳಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಆಗಿದೆ ರಾತ್ರಿ ಒಂಬತ್ತು ಕಾಲು. ಸೊ ಇಲ್ಲಿ ಬಂದು ಗಿಚ್ಚಿ ಗಿಲ್ಲಿ ಗಿಲ್ಲಿ ಹಾಂ ಓಪನಿಂಗ್ದು ಪ್ರೋಗ್ರಾಮ್ ಬರ್ತಾ ಟೆಲಿಕಾಸ್ಟ್ ಆಗ್ತಾಯಿದೆ. ಸೊ ಅದನ್ನು ನೋಡ್ತಾ ಇದ್ದೆ. ಆ್ಯಕ್ಚುಲಿ ಸುಬ್ಬು ಮಲಗಿದ, ನಾನು ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವರೆಲ್ಲ ಹೊರಗಡೆ ಹೋಗಿದ್ರು, ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ನಾಳೆ ನಾನು ಒಂದು ಫಂಕ್ಷನ್ಗೆ ಹೋಗಬೇಕು. ಏನಪ್ಪ ಫಂಕ್ಷನ್ ಅಂದರೆ ನನ್ನ ತಮ್ಮನ ಹೆಂಡತಿ ಸೀಮಂತ. ಸೊ ಅಲ್ಲಿಗೆ ಹೋಗಬೇಕು. ಸೊ ಅದಕ್ಕೆ ನಾನು ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಅಂದರೆ ಎಲ್ಲಾದರೂ ಊರಿಗೆ ಹೋಗೋಕ್ಕೆ ಮುಂಚೆ, ಅದಿರೋದು ಹುಣಸೂರು ಹತ್ರ ಬಿಳಿಕೆರೆ ಅಂತ ಹೇಳಿ, ನಾವು ಮೈಸೂರಿಂದ ಹುಣಸೂರಿಗೆ ಹೋಗುವಾಗ ಸಿಗುತ್ತೆ. ಸೊ ಅಲ್ಲಿ ಫಂಕ್ಷನ್ ಇರೋದು ಮನೆಯಲ್ಲೇ. ನಾನು ಹೋಗಿ ನಾಳೆ ಹೋದಾಗ ತೋರಿಸ್ತೀನಿ ನಾನು ಏನೆಲ್ಲ ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನು. ಸೊ ಅಲ್ಲಿಗೆ ಹೋಗಬೇಕಾಗಿತ್ತು, ಅದ್ರ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೆ. ಅಂದರೆ ಎಲ್ಲಾದರೂ ಹೋಗುವಾಗ ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ಒಗೆದು ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗ್ತೀವಲ್ಲ, ಅದೇ ಥರ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ನಾನು ಶಾಪ್ಗೆ ಹೋಗ್ಬಿಟ್ಟು ಬಂದೆ. ಸೊ ಒಂದು ಹೇಳಬೇಕು. ಸೊ ನೋಡ್ಬೋದು ಈ ಸೆಟ್ ಏನಿದೆ, ಇದು ಬಂದು ನಾನು ಒಂದು ವಿಡಿಯೋಲಿ ಹಾಕಿದ್ದೆ. ಇದು ಗೋಲ್ಡ್ ಅಲ್ಲ, ಆರ್ಟಿಫಿಷಿಯಲ್. ಸೊ ನಾನು ಒಂದು ವಿಡಿಯೋಲಿ ಹಾಕಿದ್ದೆ, ಬಂದು ಸ್ವಾತಿ ಪಾಪು ನಾಮಕರಣದಲ್ಲೇನೋ ಹಾಕಿದ್ದೆ. ಸೊ ತುಂಬ ಜನ ಅದನ್ನು ನೋಡಿ ಇಷ್ಟಪಟ್ಟು ಕೇಳ್ತಾನೆ ಇದ್ದರೆ ರಿಪೀಟೆಡ್ಲಿ ತರಿಸ್ಕೊಡಿ ಅಂತ. ಮತ್ತು ನಿನ್ನೆ ಒಬ್ಬರು ತುಂಬ ಡಿಮ್ಯಾಂಡ್ ಮಾಡಿದ್ರು, ನಂಗೆ ಅದು ಬೇಕೇ ಬೇಕು ಅಂತ. ಸೊ ಅದಕ್ಕೆ ಫೈನಲಿ ಇದನ್ನು ಬಲ್ಕಾಗಿ ಸ್ಟಾಕ್ನ ಮಾಡಿದ್ದೀವಿ. ಸೊ ನೋಡ್ಬೋದು, ಇದು ಮ್ಯಾಂಗೋ ಡಿಸೈನ್, ಇದರಲ್ಲಿ ರೂಬಿ, ಎಮ್ರೋಲ್ಡ್, ಪರ್ಲ್ ಎಲ್ಲ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ. ಗೋಲ್ಡ್ ಫಿನಿಶಿಂಗೇ ಇದೆ ಅಂತ ಹೇಳ್ಬೋದು. ನೋಡಿ, ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಇದನ್ನು ನೀವು ಹತ್ತಿರದಿಂದ ನೋಡಿದ್ರೂ ಆರ್ಟಿಫಿಷಿಯಲ್ ಅಂತ ಅನಿಸಲ್ಲ ನಿಮಗೆ. ಸೊ ನೋಡ್ಬೋದು. ಸೊ ಇದು ತುಂಬ ಆರ್ಡರ್ಸ್ ಬಂದಿತ್ತು. ನಾನು ಜಸ್ಟ್ ಒಂದು ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದ್ದೆ, ಯಶ್ ಫ್ಯಾಷನ್ ನಂಬರಲ್ಲಿ. ತುಂಬಾ ಆರ್ಡರ್ಸ್ ಬಂದಿದೆ ಇದಕ್ಕೆ ಆ್ಯಕ್ಚುಲಾಗಿ ಹೇಳಬೇಕಂದ್ರೆ. ಸೊ ನೋಡಿ, ಈ ಥರ ಇದೆ. ಅದು ನಮಗೆ ಜ್ಯುವೆಲ್ರಿನ ಹಾಕಬೇಕು ಅಂತಾಗಲಿ ಜ್ಯುವೆಲ್ರಿ ಬಿಸ್ನೆಸ್ ಮಾಡಬೇಕಂತಾಗಲಿ ಐಡಿಯಾ ಇರಲಿಲ್ಲ. ಬಟ್ ಅವರು ತುಂಬ ಡಿಮ್ಯಾಂಡ್ ಮಾಡಿದ್ರಿಂದ ನಾವು ಇದನ್ನು ತರಿಸ್ಕೊಂಡ್ವಿ. ಬಟ್ ಅದು ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಕೊಟ್ರಿ. ಸೊ ಇದ್ರ ಪ್ರೈಸ್ ಬಂದು thousand four hundred free shipping ಇರುತ್ತೆ. ಸೊ ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಬುಕ್ಕಿಂಗ್ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಓಕೆನಾ? ಸೊ ಇದನ್ನು ತೋರಿಸ್ಬೇಕಾಗಿತ್ತು, ಯಾಕಂದರೆ ಇವತ್ತು ಫುಲ್ಲು ಖುಷಿ ಆಯಿತು, ತುಂಬ ಆರ್ಡರ್ಸ್ ಬಂದಿತ್ತು, ಅದಕ್ಕೋಸ್ಕರ. ತೌಸಂಡ್ ಫೋರ್ ಹಂಡ್ರೆಡ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜಸ್ ಇರಲ್ಲ, ಫ್ರೀ ಇರುತ್ತೆ ಅಷ್ಟೇ, ಓಕೆನಾ? ಸೊ ನಾಳೆಗೆ ಏನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಬೇಬಿ ಶವರ್ ಫಂಕ್ಷನ್ಗೆ ಹೋಗ್ತಾ ಇರೋದು. ನನ್ನ ಮದುವೆಗೆ ಹೋಗಿರಲಿಲ್ಲ, ಎಂಗೇಜ್ಮೆಂಟ್ಗೆ ಹೋಗಿರಲಿಲ್ಲ, ಮತ್ತು ಬೀಗ್ರೂಟಕ್ಕೆ ಹೋಗಿರಲಿಲ್ಲ. ಅದಕ್ಕೆ ಹೋಗಲೇಬೇಕು ಅನ್ನೋ ಕಾರಣಕ್ಕೆ ಸೊ ಬೇಬಿ ಶವರ್ಗೆ ಹೋಗ್ತಾ ಇರೋದು. ಇದು ಬಂದು ಬೇಬಿ ಶವರ್ಗೆ ಯೂಶ್ವಲಿ ನಮ್ಮ ಕಡೆ ಗ್ರೀನ್ ಸ್ಯಾರಿನೇ ಕೊಡ್ತಾರೆ. ಸೊ ಅದಕ್ಕೆ ನಾನು ಒಂದು ಗ್ರೀನ್ ಸ್ಯಾರಿ ತೊಗೊಬಿಟ್ಟು ಬಂದಿದ್ದೀನಿ, ನಮ್ಮದೇ ಶಾಪ್ದಿದ್ದು. ಸೊ ಈ ಸ್ಯಾರಿ ಕೊಡೋಣ ಅಂತ ಹೇಳಿ. ಹಾಗೆಯೇ ನಾಳೆ ಸುಬ್ಬುಗೆ ಹಾಕೋಕ್ಕೆ ಈ ಬಟ್ಟೆ ಡಂಗ್ರಿ, ಇದು ಕೂಡ ನಮ್ಮದೇ ಶಾಪು, ನಮ್ಮ ಶಾಪ್ದೇ ಕಲೆಕ್ಷನ್. ಸೊ ಸಾಕು ಸಿಂಪಲ್ಲಾಗಿ ಅಂತ ಸುಬ್ಬುಗೆ. ಮತ್ತು ಇನ್ನೊಂದು ಬಂದು ಈ ಸ್ಕರ್ಟ್ ಮತ್ತು ತೋರಿಸ್ತೀನಿ. ಸೊ ಇದು ಬಂದು ಟಾಪು, ಇದು ಬಂದು ಕ್ಯೂಟ್ ಸ್ಕರ್ಟ್. ಸೊ ಇದು ಯಾರಿಗೆ ಅಂತ ಅಂದರೆ ನಂಗೆ ಇನ್ನೂ ಕೊಡ್ತೀನೋ ಇಲ್ವೋ ನನಗೂ ಐಡಿಯಾ ಇಲ್ಲ ಕರೆಕ್ಟಾಗಿ. ಇದು ಬಂದು ನನ್ನ ಫ್ರೆಂಡ್ ಬೇಬಿಗೆ, ನನ್ನ ಫ್ರೆಂಡ್ ಮಗುಗೆ ಇವಾಗ ತ್ರೀ ಟು ಫೋರ್ ಮಂತ್ಸ್ ಇರ್ಬೋದು ಅಷ್ಟೇ. ಸೊ ಇವಾಗ ನಾನು ಫಂಕ್ಷನ್ಗೆ ಹೋಗ್ತೀನಲ್ಲ, ಅವ್ರ ಮನೆ ಹತ್ರನೇ ಅವ್ರ ಮನೆ ಕೂಡ ಇರೋದು. ಅಂದರೆ ಅವಳು ಬಂದು ನನ್ನ ಡಿಪ್ಲೊಮಾ ಫ್ರೆಂಡು. ನಾನು ಓದಿದ್ದೆಲ್ಲಿ ಅಂತ ತುಂಬ ಜನ ಕೇಳ್ತಿರ್ತೀರ. ಸೊ ನಾನು ಓದಿದ್ದು ಬಂದು ಎಸ್ ಎಸ್ ಎಲ್ ಸಿವರೆಗೂ ನಾನು ಹುಣಸೂರು ಮಾರುತಿ ಬಡಾವಣೆಯಲ್ಲಿ ಆದರ್ಶ ವಿದ್ಯಾಸಂಸ್ಥೆ ಅಂತ ಇತ್ತು ನಮ್ಮ ಸ್ಕೂಲ್ ಅದು. ಸೊ ಅಲ್ಲಿ ಓದಿದ್ದು. ಆ್ಯಂಡ್ ಅದಾದಮೇಲೆ ನನ್ನ ಸ್ಟಡೀಸ್ ಕಂಪ್ಲೀಟಾಗಿ ಮೈಸೂರು ಗೋಕುಲಂ ಥರ್ಡ್ ಸ್ಟೇಜ್ನಲ್ಲಿರುವಂಥ ವಿದ್ಯಾವರ್ಧಕ ಪಾಲಿಟೆಕ್ನಿಕ್ ಅದೆಲ್ಲ ಅಲ್ಲೇ, ಇಂಜಿನಿಯರಿಂಗ್ ಎಲ್ಲ ಅಲ್ಲೇ ಕಂಪ್ಲೀಟಾಗಿ. ಸೊ ಕಂಪ್ಲೀಟ್ ಆಗಿಲ್ಲ ನನ್ನ ಇಂಜಿನಿಯರಿಂಗ್. ಸೊ ಅಷ್ಟು ಅಲ್ಲೇ ವಿದ್ಯಾವರ್ಧಕದಲ್ಲಿ. ಸೊ ಎಸ್, ಈ ಬಟ್ಟೆ ಬಂದು ಪಾಪು ಬಟ್ಟೆ ಏನಿದೆ ಅದು ನನ್ನ ಫ್ರೆಂಡ್, ಡಿಪ್ಲೊಮಾ ಫ್ರೆಂಡು ನಯನ ಅಂತ, ನಿರುಪಮ ಅವಳ ಹೆಸರು. ಅಂದರೆ ತುಂಬ ಕ್ಲೋಸ್ ನಾವು, ಅನುಪಮ ನಿರುಪಮ ಅಂತ ಜಾಸ್ತಿ ಕ್ಲೋಸು, ಜೊತೆಗೆ ಬರ್ತಾಯಿದ್ವಿ, ಬಸ್ಸಲ್ಲೆಲ್ಲ ಜೊತೆಗೆ ಓಡಾಡ್ತಾಯಿದ್ವಿ. ಸೊ ರೀಸೆಂಟಾಗಿ ಗೊತ್ತಾಯಿತು ಪಾಪು ಆಗಿರೋದು. ಬಾ ಬಾ ಅಂತ ತುಂಬ ಸರಿ ಹೇಳ್ತಾಯಿದ್ಲು. ಅದಕ್ಕೆ ಪಾಪು ನೋಡ್ಕೊಬಿಟ್ಟು ಬರೋಣ ಹಂಗೇನೆ ಪಕ್ಕ ಪಕ್ಕ ಅಲ್ವಾ ಅಂತ ಹೇಳಿ ಪಾಪುಗೆ ಅಂತ ಹೇಳಿ ಬಟ್ಟೆ ತೊಗೊಂಡಿದ್ದೀನಿ. ಸೊ ಒನ್ ಇಯರ್ ಬೇಬಿಗೆ ಅಂತ ಅಷ್ಟೇ ಇವಾಗ ಮಾಡಿರೋ ಪ್ರಿಪ್ರೇಷನ್. ಸೊ ನಾಳೆ ನಾನು ಸ್ವಲ್ಪ ಗ್ರ್ಯಾಂಡಾಗಿ ಹೋಗ್ಲಾ ಸಿಂಪಲಾಗಿ ಹೋಗ್ಲಾ ಅನ್ನೋ ಕನ್ಫ್ಯೂಷನ್ ಇತ್ತು. ಸೊ ಹೆಂಗಾದ್ರೂ ಹೋಗೋಣ, ಒಂದು ಸೀರೆ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸೀರೆನೂ ತೋರಿಸ್ತೀನಿ ನಿಮ್ಗೆ. ಸೊ ಸ್ಯಾರಿ ಬಂದು ಇದು ಹಾಕ್ಕೊಳ್ಳೋಣ ಅಂತ ಇದ್ದೀನಿ. ತುಂಬ ದಿನ ಆಗಿದೆ ಈ ಸ್ಯಾರಿನ ತಗೊಂಡು. ಸೊ ಇದನ್ನು ಹಾಕೋಬೇಕು ಅಂತ ಇದ್ದೀನಿ. ಇದಕ್ಕೆ ನಾನು ಸೆಲ್ಫ್ ಕಲರ್ ಅಂದರೆ ಈ ಥರ ಚೆಕ್ಸ್ ಪ್ಯಾಟ್ರನ್ನಲ್ಲೇ ಬ್ಲೌಸ್ ಬಂದಿತ್ತು, ನಾನು ತೋರಿಸಿದ್ದೀನಿ ಈಗ ಆಲ್ರೆಡಿ. ಸೊ ಈ ಥರ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ, ಹ್ಯಾಂಡ್ ವರ್ಕ್ ಪ್ಯೂರ್ಲಿ. ಸೊ ನೋಡಿ, ಸೊ ಈ ಥರ ಇದೆ. ಸೊ ಇದನ್ನು ವೇರ್ ಮಾಡ್ತೀನಿ ನಾಳೆ. ಸೊ ಇದು ಕಂಪ್ಲೀಟ್ಲಿ ಹ್ಯಾಂಡ್ ವರ್ಕ್. ನಾನು ವೇರ್ ಮಾಡಿದಾಗ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ. ಸೊ ಇದನ್ನೇ ವೇರ್ ಮಾಡೋಣ, ಇದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ರೀಸ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಹೆಂಗೂ ತೋರಿಸ್ತೀನಲ್ಲ, ಇವಾಗ ಜಸ್ಟು ಪ್ಲೀಟ್ಸ್ ಮಾಡಿ ಎತ್ತಿಟ್ಕೋತೀನಿ, ಯಾಕಂದರೆ ನಾಳೆ ಸ್ವಲ್ಪ ಬೇಗ ಹೋಗೋಣ, ಹಾಗೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲ ಆಗಬೇಕು ಅಂದರೆ ಬೇಗ ಹೋಗಬೇಕು.
Welcome.
ನಮ್ಮ ಮನೆಗೆ ನನ್ನನ್ನೇ welcome ಮಾಡ್ತಾವಳಲ್ಲ ಇವಳು.
ವೇಟ್ ಮಾಡ್ತಾ ಇದ್ದೆ ನಮ್ಮ ಯಜಮಾನ್ರಿಗೋಸ್ಕರ ಬರಲಿ ಅಂತ ಮನೆಗೆ.
ಏನಕ್ಕೆ ಏನಕ್ಕೆ ಊಟ ಮಾಡ್ದಾ?
ತುಂಬ ಏನಿಲ್ಲ, ಚಿತ್ರಾನ್ನ.
ಏನ್ ಮಾಡಿದ್ಯ ಅಡಿಗೆ ಊಟಕ್ಕೆ? ಚಿತ್ರಾನ್ನ. ಮೂರು ಹೊತ್ತು ಚಿತ್ರಾನ್ನ ತಿನ್ನಕಾಯ್ತಲ್ಲ.
ತುಂಬ ಜನ ಬೆಳಗ್ಗೆ ಪುಳಿಯೋಗರೆ, ವಾಂಗಿಬಾತ್, ಪುಳಿಯೋಗರೆನೂ ಮಾಡಿದ್ದೆ ಯಶು.
ಪುಳಿಯೋಗರೆ ಅಂದೆ, ವಾಂಗಿ ಬಾತ್. ಆಮೇಲೆ
ಹ್ಞೂ ಹೇಳಿ, ಎಲ್ಲೋಗಿದ್ರಿ?
ಏನು ಎಲ್ಲೋ ಇಲ್ಲ, ಫ್ರೆಂಡ್ ಮನೆ ಹತ್ರ ಹೋಗು.
ನಾಳೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ನಾನು ಎಲ್ಗೋ ಕರ್ಕೊಂಡು ಹೋಗ್ತಾ ಇಲ್ಲ ನಿನ್ನ, ನೀನೇ ನನ್ನ ಕರ್ಕೊಂಡು ಹೋಗ್ತಾ ಇದೆಯಲ್ಲ.
ಅದೇ ಎಲ್ಲಿಗೆ?
ಎಲ್ಲಿಗೆ ಅಂದ್ರೆ ಹುಣ್ಸೂರ್ಗೆ.
ಹುಣಸೂರು.
ಹ್ಮ್ ಯಾವ್ದು ಅದೇ ಬೆಳ್ಕೆರೆ.
ಹ್ಞೂ ಏನಕ್ಕೆ?
ಏನೋ ನಿನ್ನ ಬ್ರದರ್ ದೇವರು ಕೊಟ್ಟ ತಮ್ಮನ ಏನು ಸೀಮಂತ ಅವ್ರ ವೈಫ್ ಹೇಳಕ್ ಹೇಳ್ತಾ ಇದ್ದೀನಿ ಇರು ಒಂದ್ ನಿಮಿಷ.
ಅವಂದಲ್ಲ ಪಾಪ ಸೀಮ, ತಮ್ಮನ್ ಸೀಮಂತ ಅಂತ ಹೇಳ್ದ ನೀನು.
ತಮ್ಮನ ಹೆಂಡತಿ ಸೀಮಂತ ಅಂತ ಹೇಳಕ್ ಬರ್ತಾ ಇದೆ, ಅಷ್ಟೊತ್ತಾಗ್ಲೇ ಇದ್ ಮಾಡಕ್.
ಹ್ಞೂ ಓಕೆ, ಹೇಳಿ.
ಹ್ಮ್ ಏನು ಅಷ್ಟೇ ಅಷ್ಟೇ.
ಅಷ್ಟೇನಾ?
ಸೀಮಂತಕ್ಕೆ ಹೋಗೋದು ಬರೋದು.
ನಮ್ಮ ಅಮ್ಮನ ಮನೆಗೆ
ಅಲ್ಗ್ ಹೋಗಲ್ಲ ಅಂದಲ್ಲ.
ಫಂಕ್ಷನ್ ಇರೋದು ಬಿಲ್ಕೆರೆಯಲ್ಲಿ.
ಹ್ಮ್ ಹ್ಮ್
ಫಸ್ಟು ಅಬ್ಬಿ ಮನೆಗೆ ಹೋಗಬೇಕು, ಆಮೇಲೆ ನಿರುಪಮ ಮನೆಗೆ ಹೋಗಬೇಕು.
ಹ್ಮ್ ನಿರುಪಮ ಯಾರು?
ನನ್ನ ಫ್ರೆಂಡ್, Diploma friend, ಗೊತ್ತಿತ್ತು ನನಗೆ.
ಅಲ್ಲಿಗೆ ಹೋಗು. so ಅಲ್ಲಿಗೂ ಹೋಗು. ಗೊತ್ತಿಲ್ಲಪ್ಪ, ನಿಜವಾಗ್ಲೂ ಇಲ್ಲ, ಮರ್ತಾ ಇದ್ದೀನಿ.
ನಯನ ಗೊತ್ತಿಲ್ವಾ?
ಹಾಂ, ನಾಯನ
ಹಾಂ, ನಿರುಪಮ ನಯನ ಇಬ್ಬರು ಒಂದೇ. ಹಾಂ, ಆಮೇಲೆ ಆಮೇಲೆ ನಮ್ಮಮ್ಮ ಮನೆಗೆ ಹೋಗಿ, ನೀನು ಅವತ್ತು ನಾನ್ ವೆಜ್ ತಿಂದಿಲ್ಲ ಅಂತ ಹೇಳ್ದಲ್ಲ,
ನನ್ಗೇನು ಗೊತ್ತು, ಎರಡೆರಡು ಹೆಸರು ಹ್ಞೂ ಹ್ಞೂ ಯಾವತ್ತು ಯಾವತ್ತಂದಿದ್ನೆ? ಇಲ್ದೇ ಇರೋದೆಲ್ಲ ಹೇಳ್ಬೇಡಪ್ಪ.
ಅವತ್ತು
ಯಾವತ್ತು
ಇರ್ಮುಡಿಗೆ ಹೋಗಿದ್ದಾಗ ನಾನ್ ವೆಜ್ ತಿನ್ನೋದು ಮಿಸ್ ಮಾಡಿ, ಅಲ್ಲ ಮಿಸ್ ಮಾಡ್ಕೊಂಡ್ವಿ ಮಿಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ವಲ್ಲ, ಅದಕ್ಕೆ ನಮ್ಮಮ್ಮ ನಮ್ಮಮ್ಮ ಮಾಡಿ ನಾನ್ ವೆಜ್ ಮಿಸ್ ಮಾಡ್ಕೊಂಡಿದ್ವಿ.
ನಾನ್ ವೆಜ್ ಮಾಡಿದ್ನ? ಅದಕ್ಕೆ ಮುಂಚೆನೂ ಹೋಗಿದ್ದಪ್ಪ. ಹ್ಮ್ ನೀನ್ ಹೇಳ್ದೆ, ನಾನು ಹೇಳಿಲ್ಲ. ನೀನ್ ಹೇಳಿರೋದಕ್ಕೆ ನನ್ನ ಮೇಲೆ ಯಾಕೆ ಹೇಳ್ತೀಯ?
ಸೊ ಅದಕ್ಕೆ ನಾನೇ ನಮ್ಮಮ್ಮಂಗೆ ಹೇಳಿದ್ದೀನಿ ಬರ್ತಾ ಇದ್ದೀವಿ ಅಂತ.
ನಾನ್ ವೆಜ್ ಮಾಡು ಅಂತ.
ನಮ್ಮಮ್ಮ ಇನ್ನೇನು ಹೇಳ್ತೀಯ?
ಏನ್ ಮಾಡಿಸ್ತಾ ಇದೀಯ? ಅಲ್ಲೇ ಮಾಡಿಸ್ತಾ ಇದ್ದೀನಿ ಅಂದಲ್ಲ, ನನಗೆ ಗೊತ್ತಿಲ್ಲ ನಾನ್ ವೆಜ್ ಮಾಡಿಸ್ತಾ ಇದೆಯಾ ಇಲ್ವಾ ಅಂತ.
ನಮ್ಮ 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 ಮನೇಲಿ ನನಗಿನ್ನ ಜಾಸ್ತಿ ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಫ್ರೆಂಡ್ಸ್. ಅಲ್ಲಿಗೋದ್ರೂ ರೆಸ್ಪೆಕ್ಟ್ ಇಲ್ಲ ನನಗೆ,
ಹೌದು, ಅನ್ರೆಸ್ಪೆಕ್ಟ್.
ರೆಸ್ಪೆಕ್ಟ್ ಕೊಡ್ತಾರೆ. ನಮ್ಮ ಅಪ್ಪ ಒಬ್ಬರೇ ನನಗೆ. ನಮ್ಮ ಅಪ್ಪನೂ ಬೇಕಾದ್ರೆ ಮಾವ ಅಂದ್ಬಿಟ್ರೆ ಹೊರ್ಟೋಗ್ಬಿಡ್ತಾರೆ.
ನನ್ನ ಹತ್ರ ಏನ್ ಪಡೆಯಕ್ ಪುಣ್ಯ ಮಾಡಿದ್ರು ಅವರು.
ಬರೀ ಡೋಳೆ.
ನೀನ್.
ಸೊ ನಾನಿಲ್ಲಿ ಸ್ಯಾರಿ ಡ್ರಾಪಿಂಗಲ್ಲಿ ನನಗೆ ಏನು ಹೇಳ್ಕೊಟ್ಟಿದ್ರು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಫೈವ್ ಟು ಸಿಕ್ಸ್ ಪ್ಲೀಟ್ಸ್ ಆಗೋ ಥರ ಮಾಡ್ಕೋತೀನಿ, ಯಾಕಂದರೆ ನನ್ನ ಶೋಲ್ಡರ್ ಮೆಷರ್ಮೆಂಟ್ಗೆ ಅಷ್ಟು ಪ್ಲೀಟ್ಸ್ ಪರ್ಫೆಕ್ಟಾಗಿರುತ್ತೆ. ನನಗೆ ತೀರಾ ಚಿಕ್ಕದಾದರೆ ಅಷ್ಟು ಇಷ್ಟ ಆಗಲ್ಲ, ನೀಟಾಗಿ ಕವರ್ ಆಗಬೇಕು ಶೋಲ್ಡರ್ ಏರಿಯಾ. ಸೊ ಅಲ್ಲಿ ಆ ಥರ ಉಟ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಸ್ವಲ್ಪ ಓಪನ್ ಆಗಿ ಉಟ್ಕೊಳ್ಳೋದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು usually five to six pleats ಮಾಡ್ತೀನಿ ಅಷ್ಟೇ, ತೀರಾ ಜಾಸ್ತಿ ಮಾಡಲ್ಲ. ಕೆಲವರು ಪಾರ್ಲರ್ಗೆ ಸ್ಯಾರಿ ಡ್ರಾಪ್ ಮಾಡಿಸ್ಕೊಳ್ಳೋಕೆ ಬರೋರು ನೈನ್ ಟ್ವೆಲ್ ಪ್ಲೀಟ್ಸು ಕೇಳ್ತಾರೆ, ಅಷ್ಟು ಚಿಕ್ಕ ಚಿಕ್ಕದಾಗಿ ವೇರ್ ಮಾಡ್ತಾರೆ. ಸೊ ಅದೂ ಇದೇ ಥರ ನೀವು ನನ್ನ ಕೈ ಯಾವ ಥರ ಮೂವ್ ಮಾಡ್ತಿದ್ದೀನೋ ಅದೇ ಥರ ಮಾಡ್ಕೋಬೋದು. ಫ್ರಂಟ್ ಪ್ಲೀಟ್ ಒಂದು ಪರ್ಫೆಕ್ಟಾಗಿ ಇಟ್ಕೊಂಡು ನೆಕ್ಸ್ಟು ನೀವು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಅದನ್ನು ಒಳಗಡೆ ಸೇರಿಸ್ತಾ ಹೋದರೆ ಈಸಿಯಾಗಿ ನಿಮಗೆ ಪ್ಲೀಟ್ಸ್ ಬರುತ್ತೆ. ನನಗೆ ಬೆಳಗ್ಗೆ ಎದ್ದು ಉಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಪಾಪು ಇರೋದ್ರಿಂದ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಂತೇಳಿ ಯೂಶ್ವಲಿ ಎಲ್ಲಿಗಾದ್ರೂ ಫಂಕ್ಷನ್ಗೆ ಹೋಗಬೇಕು ಅಥವಾ ಮನೇಲಿ ಏನಾದರೂ ಪೂಜೆ ಇತ್ತು ಅಂದರೆ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೋತೀನಿ. ಈವನ್ ನಾನು ಏನಾದರೂ ಊರಿಗೆ ಹೋಗಬೇಕು ಅಂದ್ರೂ ನೀಟಾಗಿ ಸೆರಗು ಮತ್ತು ನೆರಿಗೆ ಅದೆಲ್ಲ ತೆಗೆದು ಸ್ವಲ್ಪ ಐರನ್ ಮಾಡಿ ಫೋಲ್ಡ್ ಮಾಡಿ ಅದನ್ನು ನಾನು ಲಗೇಜ್ ಥರ ಪ್ಯಾಕ್ ಮಾಡ್ಕೊಬಿಡ್ತೀನಿ. ಸೊ that ಅಲ್ಲಿ ಹೋಗಿ ವೇರ್ ಮಾಡೋದಕ್ಕೂ ಈಸಿ ಆಗುತ್ತೆ. ಮತ್ತು ಪಾಪು ಇರೋದ್ರಿಂದ ನಾನು ಎಷ್ಟು ಬೇಗ ರೆಡಿ ಆಗ್ತೀನೋ ಅದು ನನಗೆ ಒಳ್ಳೆಯದು. ಅದಕ್ಕೆ ಮತ್ತು ನಮ್ಮ ಸುಬ್ಬು ಸಖತ್ತು ಹೈಪರ್ ಆ್ಯಕ್ಟಿವ್ ಇರೋದ್ರಿಂದ ಯಾರ ಹತ್ರನೂ ಬಿಟ್ಬಿಟ್ಟು ನಾವು ರೆಡಿ ಆಗ್ತೀವಿ ಅನ್ನೋದು ಕಷ್ಟ. ಯಾಕಂದರೆ ಏನಾದರೂ ಬೀಳ್ಸ್ಕೊತಾನೆ, ಏನಾದರೂ ಎಳಿತಾನೆ, ಆ ಥರ ಮಾಡ್ತಾನೆ. ಅದಕ್ಕೆ ಸೊ ನಾನಿವಾಗ ಎಲ್ಲೆಲ್ಲಿಗೆ ಸೇಫ್ಟಿ ಪಿನ್ ಹಾಕೋಬೇಕು ನೋಡಿಕೊಂಡು ಸೇಫ್ಟಿ ಪಿನ್ ಹಾಕೋತಾ ಇದ್ದೀನಿ. ಹಾಗೆ ನನಗೆ ಸೆರಗು ಎಷ್ಟು ಉದ್ದ ಬೇಕು ನೋಡಿಕೊಂಡು ಅಲ್ಲಿಗೆ ಒಂದು ಪಿನ್ ಹಾಕಿ ಸೆಕ್ಯೂರ್ ಮಾಡಿಕೊಂಡು ಬೆಳಗ್ಗೆ ಎಲ್ಲಿ ಪಿನ್ ಹಾಕಿದ್ದೀನಿ ಅಲ್ಲಿಗೆ ನಾನು ಟಕ್ ಮಾಡಿಕೊಂಡು ಉಳಿದಿರೋಂಥ ಭಾಗನ ಈ ಥರ ಅರೇಂಜ್ ಮಾಡ್ಕೋತೀನಿ. ಸೊ ಇಷ್ಟೇ ಸಿಂಪಲ್, ನಾನು ಇದೇ ಥರ ಎವ್ರಿ ಟೈಮ್ ಮಾಡೋದು. ಸ್ಯಾರಿ ಅಂತೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನೀವು ಕೂಡ ತುಂಬ ಚೆನ್ನಾಗಿ ಆಲ್ರೆಡಿ ರೀಲ್ಸಲ್ಲಿ ಹೇಳಿದ್ದೀರಾ.
ಸೊ ಎಸ್ ಫ್ರೆಂಡ್ಸ್, ಇದು pure silk saree with silk mark certificate. So ಇದನ್ನು ಬಂದು ನಾನು ನನಗೆ ಈ ಸ್ಯಾರಿ ಬಂದು ಗಿಫ್ಟ್ ಕೊಟ್ಟಿದ್ದು. ಸೊ ನನ್ನ ನಾದಿನಿ ಅವ್ರ ಮನೆ ಗೃಹ ಪ್ರವೇಶ ಗಿಫ್ಟ್ ಕೊಟ್ಟಿದ್ದರು. ಸೊ ಆ ಸ್ಯಾರಿ ಇವಾಗ ವೇರ್ ಮಾಡ್ತಾಯಿದ್ದೀನಿ. So silk mark certificate pure silk. So ಇದು ಬಂದು ನಾನು ಹೋಗಿದ್ದೆ, ವ್ಲಾಗ್ ಇದೆ ನೋಡ್ಬೋದು ನೀವು. ಸೊ ಬಂದು ಹನುಮಾನ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ಸೊ ಚೆನ್ನಾಗಿದೆ ಸ್ಯಾರಿ, ಫಸ್ಟ್ ಟೈಮ್ ವೇರ್ ಮಾಡ್ತಾಯಿದ್ದೀನಿ. ಏನು ಕಾಣುತ್ತೋ ಅನ್ನೋದನ್ನು ನಾಳೆ ವ್ಲಾಗಲ್ಲಿ ನೋಡ್ತೀರಾ. ಸೊ ಸದ್ಯಕ್ಕೆ ನಾನು ಸೋಂಬೇರಿ ಚಿಕನ್ ಅಂತ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ಒಂದು ರೆಸಿಪಿ ಮಾಡಿದ್ದೆ. ರೀ ಚೆನ್ನಾಗಿತ್ತು ಅದು ಸೋಂಬೇರಿ ಚಿಕನ್,
ಯಾವುದು? ಚೆನ್ನಾಗಿತ್ತು. ಯಾಕೆ?
ಚೆನ್ನಾಗಾಗಿತ್ತು ಆ್ಯಕ್ಚುಲಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಮಾಡಿದೆ. ಅದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು
ಯಾವ್ದು ಗ್ರೇವಿದ ಇಲ್ಲ ಡ್ರೈ ಮಾಡಿದ್ದು?
ನಾನು ನೈಟ್ ಟ್ರೈ ಮಾಡಿದ್ನಲ್ಲ,
ರಾತ್ರಿ ಮಾಡೋದಾ? ಅಷ್ಟು ಕಷ್ಟ ಅವರೇಜ್.
ನಂಗೆ
ಮಧ್ಯಾಹ್ನ ಮಾಡಿದ ಗ್ರೇವಿ ಇದು ಯಾವುದು ಇನ್ನೊಂದು ಯಾವುದು ಮಾಡಿದ್ದಲ್ಲ, ಹಾಂ, ವೈಟ್ ಬಿರಿಯಾನಿ ಚೆನ್ನಾಗಿತ್ತು.
ವೈಟ್ ಬಿರಿಯಾನಿ. ನಮ್ಮ ಮಾವ ಅಂತೂ ಏನಂತ ಹೇಳಿದ್ದು,
ಫೈವ್ ಸ್ಟಾರ್ ಹೋಟ್ಲು ಇಟ್ಕೊಂಡು
ಫೈವ್ ಸ್ಟಾರ್ ಹೋಟ್ಲಲ್ಲಿ ಹಿಂಗೆ ಮಾಡಲ್ಲ ಅಮ್ಮ ಅನು ಅಂತ ನಮ್ಮ ಮಾವ ಹೊಗ್ಳಿ ಹೊಗ್ಳಿ ತಿಂದಿದ್ದು. ಚೆನ್ನಾಗಾಗಿ.
ನನಗೆ ಅದೇ ಖುಷಿ.
ಎಸ್ ಸುಬ್ಬಯದ್ದ ಸುಬ್ಬಯದ್ದ ಏ ಸುಬ್ಬು ತೋರಿಸಿಲ್ಲ ಅಲ್ವಾ ವ್ಲಾಗಲ್ಲಿ?
ಎದ್ದ ನನ್ನ ಮಗ.
ತೋರಿಸ್ತೀನಿ. ಅವನಿಗೆ ನನ್ನ ಹತ್ರ ಇರೋ ಬೊಟ್ಟು ಕಿತ್ಕೊಂಡು ಇಕ್ಕೋಬಿಟ್ರೆ ಸಮಾಧಾನ. ಇಕ್ಬಿಟ್ಟು ನಾನು ಹಿಂಗೆ ಅಂದ್ಬಿಟ್ರೆ ಫುಲ್ ಖುಷಿ ಸುಬ್ಬುಗೆ ಅಲ್ಲ ಸುಬ್ಬು? ಸೊ ಫ್ರೆಂಡ್ಸ್, ಆ ರೆಸಿಪಿ ನೋಡ್ಕೊಂಬನ್ನಿ, ಇಲ್ಲ ನೋಡೋದ್ರ ಜೊತೆಗೆ ವ್ಲಾಗ್ ಎಂಡ್ ಮಾಡ್ತೀನಿ.
ಹತ್ತಿಕೊಂಬಿಟ್ಟಿದ್ಯಲ್ಲ ಚಿನ್ನ.
ಚೆನ್ನಾಗಿತ್ತಪ್ಪ ಬೊಟ್ಟು? ಇಲ್ಲ ನೋಡು,
ಆಯ್ ಬಿಡು, ಆಯ್ ಎಲ್ಲಾರು ಅಲ್ಲಿ
ಇಲ್ಲ ಅಣ್ಣಯ್ಯ ನೋಡಿ, ಇಲ್ಲಿ ಅಣ್ಣಯ್ಯ ಬಂದ ನೋಡಿ ಇಲ್ಲಿ ಅಲ್ಲಿ
ಆಯ್ ಬಿಡ ಚಿನ್ನ.
ಚುಬ್ಬು.
ಮಲಗಿರೋ ಮಗಿನ ಎದ್ದೇಳಿಸ್ಬಿಟ್ಟು ಆಯ್ ಹೇಳು ಅಂದ್ರೆ ಎಲ್ಲಿ ಹೇಳ್ತಾರೆ?
ಅವನ್ನ ನಾನು ಆಯ್ ಹೇಳು ಅಂತ ಇಲ್ಲ. ಇವಾಗ ಯಾರೋದ್ರು ನಿದ್ದೆ ಬರಲ್ಲ, ನಾನು ಹೋಗ್ಬೇಕು, ರಾಗ ಪಾಡಬೇಕು,
ಓನಪ್ಪ,
ಮಲಗಿಸ್ಬೇಕು. ಹೋಗು ಪಪ್ಪು ಬಂದ್ಬಿಟ್ಟ.
ಅವ್ನು ನನ್ನ ಮಗ ಅಂತ
ನಿದ್ದೆ ಬಂದಾಗ ಬರಲ್ಲ ತಾನೆ ಅವನು.
ಬರಲ್ಲ ಇವಾಗ. ಏರೋ ಇಲ್ಲೇರೋ ಅದೇ ರಿಮೋಟ್ ರಿಮೋಟ್ ಫ್ಯಾನ್ ಅಂದ್ ರಿಮೋಟ್
ಹ್ಞೂ ಫ್ಯಾನ್ ಫ್ಯಾನ್ ಹ್ಞೂ ಹ್ಞೂ ಹಾಕಪ್ಪ.
ಫ್ಯಾನ್ ರಿಮೋಟ್ ಹಾಕ್ಬಿಡು, ಹಾಕ್.
ಫ್ಯಾನ್ ಆಪ್ರೇಟ್ ಮಾಡೋದು ಸಖತ್ ಇಷ್ಟ ನಮ್ಮ ಸುಬ್ಬುಗೆ.
ಹ್ಮ್
ಬೇಕಾದ್ರೆ ಒನ್ ಅವರ್ ಕೂತಿರು ಕೂತಿರ್ತಾನೆ ಫ್ಯಾನ್ ಆಪ್ರೇಟ್ ಮಾಡ್ಕೊಂಡು.
ಹ್ಮ್
ಸೊ ಎಸ್ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವ್ಲಾಗು. ಸೊ ಈ ವ್ಲಾಗ್ ಎಂಡಲ್ಲಿ ಸೋಂಬೇರಿ ಚಿಕನ್ ರೆಸಿಪಿ ನೋಡಿಕೊಂಡು ವ್ಲಾಗ್ ಎಂಡ್ ಮಾಡಿ. ಸೊ ಇಷ್ಟೇ, ನಾಳೆ ಬೆಳಗ್ಗೆಯಿಂದ ಫಂಕ್ಷನ್ ಪ್ರಿಪ್ರೇಷನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಸ್ಯಾರಿ ಹೇಗಿದೆ ಶೇರ್ ಮಾಡಿ. ಹಾಗೆ ನಾನು ಫಸ್ಟು ತೋರಿಸಿದ ಜ್ಯುವೆಲ್ರೀಸ್ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೇ ಬುಕ್ಕಿಂಗ್ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ, ಓಕೆನಾ?
ಹಾಕ್ಬಿಡಮ್ಮ ಫ್ಯಾನ್ ಹಾಕ್. ಹಾಕ್ ಫ್ಯಾನ್. ಏನು?
ಇದಾಗಿತ್ತು, ಲಾಸ್ಟಲ್ಲಿ ಹೇಳ್ತೀನಿ ಇದು ರೆಸಿಪಿ ಆದಮೇಲೆ, ಓಕೆನಾ? ಸ್ವಲ್ಪ ದಿನದ ಹಿಂದೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದಂಥ ರೆಸಿಪಿ ಇದು, ಸೋಂಬೇರಿ ಚಿಕನ್ ಅಂತ. ನಮ್ಮ ಮನೇಲಿ ಬೆಳಗ್ಗೆ ಒಂದು ಎರಡು ರೆಸಿಪಿ ಮಾಡಿದ್ದೆ. ಸೊ ಅದು ಮಾಡಿ ಉಳಿದಿರುವಂಥ ಚಿಕನ್ ಇತ್ತು. ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಏನಾದರೂ ಒಂದು ಮಾಡೋಣ ಅಂದ್ಕೊಂಡು ಈ ರೆಸಿಪಿ ನೆನಪಿಗೆ ಬಂತು, ಅದನ್ನು ಮಾಡ್ತಾಯಿದ್ದೀನಿ. ಚಿಕನ್ಗೆ ಹೆಚ್ಚಿರುವಂಥ ಈರುಳ್ಳಿನ ಸ್ವಲ್ಪ ಅದು ಕೈಯಲ್ಲಿ ಬಿಡಿ ಬಿಡಿ ಮಾಡ್ಕೊಂಡು ಹಾಕೋಬೇಕು. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಖಾರ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಅದಾದಮೇಲೆ ಒನ್ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಓವರಾಲ್ ನಾವು ಅರ್ಜೆಂಟಿಗೆ ಮಾಡಿದ್ರೂ ಚೆನ್ನಾಗಾಗತ್ತೆ, ತೊಂದರೆ ಇಲ್ಲ. ಅಂದರೆ ನೆಂಚ್ಕೊಂಡು ತಿನ್ನೋದಕ್ಕೆ ಅಥವಾ ಡ್ರೈ ಏನಾದರೂ ಬೇಕು ಅಂದಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್. ಇದ್ರ ಜೊತೆಗೆ ಸ್ವಲ್ಪ ಮೊಸರು ಹಾಕೋಬೇಕಿತ್ತು, ಮೊಸರು ಇರಲಿಲ್ಲ, ಸೊ ಮೊಸರನ್ನ ಸ್ಕಿಪ್ ಮಾಡಿದ್ದೀನಿ. ಜೊತೆಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿರುವಂಥ ಚಿಕನ್ನ ಡೈರೆಕ್ಟಾಗಿ ಬಾಣಲಿಗೆ ಹಾಕಿ ಅದು ಚೆನ್ನಾಗಿ ಕುಕ್ ಆಗೋವರೆಗೂ ಫ್ರೈ ಮಾಡಿದ್ರೆ ಸೋಂಬೇರಿ ಚಿಕನ್ ರೆಡಿ ಆಗುತ್ತೆ. ಸೊ ಎಲ್ಲ ಹಾಕಿ ಮಾಡೋದು ಲೇಟು ಅನ್ನೋರು ಈ ಥರ ಮಾಡಿಕೊಂಡು ಬಾಣಲಿ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ, ಏನಿಲ್ಲ, ಬೇಗ ಆಗೋಗುತ್ತೆ. ಎಲ್ಲ ನಾವು ಈಗ ಆಲ್ರೆಡಿ ಹಾಕಿರೋದ್ರಿಂದ ಜಸ್ಟ್ ಕುಕ್ ಮಾಡಿಕೊಂಡ್ರೆ ಆಯಿತು, ರೆಸಿಪಿ ರೆಡಿ. ಸೊ ನೋಡ್ಬೋದು, ಇಷ್ಟೇ, ಇನ್ನೇನಿಲ್ಲ. ಇದು ಫುಲ್ ಕುಕ್ ಆಗೋವರೆಗೂ ಬಿಟ್ಕೊಂಡ್ರೆ ರೆಸಿಪಿ ರೆಡಿ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ರೇ ಎಲ್ಲಿಗೆ ಹೋಗಿದ್ದೆ ಅಂತ ಶೇರ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.